ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು 2 ದಿವ್ಸಿಂದು ಲಾಗ್ ಐತೆ ನೋಡ್ರಿ. ಅಂದ್ರೆ ಮಂಗಳವಾರ ಬುಧವಾರದ ಲಾಗ್ ಐತ್ರಿ. ನಿಮ್ಗೆ ನಮ್ಮ ಲಾಗ ಇಷ್ಟ ಆಕತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈಗಿದ್ರೆ ಬೆಳಗ್ಗೆ ಎದ್ದು ಫಸ್ಟಿಗೆ ಮುಖ ತಕ್ಕೊಂಡು ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ಟು ಯೋಗ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದ್ರೆ ಮಂಗಳವಾರ ಬೆಳಗ್ಗೆ ರೀ. ಬೆಳಗ್ಗೆ ಸೂರ್ಯ ನಮಸ್ಕಾರ ಮಾಡೋದು ಭಾಳ ಬೆಸ್ಟ್ ನೋಡ್ರಿ. ಅಂದರೆ ನಮ್ಮ ದೇಹದ ಆರೋಗ್ಯಕ್ಕೆ ಭಾಳ ಬೆಸ್ಟು. ಮತ್ತು ಕೈಕಾಲು ನೋವಾಗಲಿ, ಯಾವುದೇ ರೀತಿ ಜಾಯಿಂಟ್ ಪೇನ್ ಆಗಲಿ, ಬೆಳಗ್ಗೆ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಭಾಳ ಬೆನಿಫಿಟ್ ಐತ್ರಿ. ಅಂದ್ರೆ ನಾವು ಯಾವಾಗಲೂ ಮಾಡ್ತಾ ಇರಬೇಕು, ಒಂದೇ ದಿವಸ ಸಡನ್ನಾಗಿ ಮಾಡೋಕ್ಕೂ ಹೋಗಬಾರ್ದು. ಫಸ್ಟಿಗೆ ಅದ್ರ ಬಗ್ಗೆ ತಿಳ್ಕೊಂಬಿಟ್ಟು ಯಾವ ರೀತಿ ಮಾಡ್ಬೇಕಂತ ಎಲ್ಲ ತಿಳ್ಕೊಂಬಿಟ್ಟನೆ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕ್ರಿ. ಅಂದ್ರೆ ಒಮ್ಮೆ ಸಡನ್ನಾಗಿ ಭಾಳ ದಿವಸ ಮಾಡಲಾರ್ದು ಒಮ್ಮೆ ಮಾಡೋಕೆ ಹೋದ್ರೆ ಮತ್ತೆ ಕೈ ಹಿಡಿ ಕಾಲು ಹಿಡಿ ಆಗ್ತಾವೆ. ಹಾಗಾಗಿ ನಮ್ಗೆ ಅದ್ರ ಬಗ್ಗೆ ಎಲ್ಲ ತಿಳಿದಿದ್ರೆ ಮಾಡಬೇಕಾಗುತ್ತೆ ರೀ. ಅಂದರೆ ನಿಧಾನವಾಗಿಯೇ ಮಾಡಬೇಕು. ಯಾವಾಗಲೂ ಉಸಿರಿನ ಜೊತೆನೇ ಯೋಗ ಮಾಡ್ಬೇಕ್ರಿ. ಅದನ್ನೇ ಯೋಗ ಅನ್ನೋದು. ಬರೀ ನಾವು ಕೈ ಕಾಲೆಲ್ಲ ಮೂಮೆಂಟ್ ಮಾಡ್ತಿದ್ರೆ ಅದು ಎಕ್ಸಸೈಸ್ ಆಗುತ್ತೆ. ನಾವು ಯಾವಾಗಲೂ ಉಸಿರಿನ ಕಡೆ ಗಮನ ಕೊಡಬೇಕು. ಅಂದ್ರೆ ಉಸಿರನ್ನು ದೀರ್ಘವಾಗಿ ತಗೊಳ್ಳೋದು ಮತ್ತು ನಿಧಾನವಾಗಿ ಬಿಡೋದ್ರಿಂದ ನಮಗದು ಭಾಳ ಬೆನಿಫಿಟ್ ಆಗುತ್ತೆ ರೀ. ಈಗ ಬೆಳಗ್ಗೆ ಫಸ್ಟಿಗೆ ಸೂರ್ಯ ನಮಸ್ಕಾರ ಎಲ್ಲ ಮುಗಿದ್ಬಿಟ್ಟು, ಅಂದರೆ ಸೂರ್ಯ ನಮಸ್ಕಾರ ಅಷ್ಟು ಮುಗಿಸ್ಬಿಟ್ಟು ಯೋಗ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಈ ರೀತಿ ಎಲ್ಲ ಮಾಡೋದ್ರಿಂದ ನಮ್ಮ ಕೈ ಕಾಲು ಎಲ್ಲನೂ ಭಾಳ ದಿವ್ಸ ತನಕ ಪೇನ್ ಆಗಂಗಿಲ್ಲ ರೀ. ಮತ್ತು ನಾವು ಸುಮ್ಮನೆ ಏನೂ ಮಾಡ್ದೇ ಹಂಗೆ ಕುಂತಾಗ ಏನೈತಲ್ಲ ಎಲ್ಲನೂ ಪೇನ್ ಆಗಕ್ಕೆ ಸ್ಟಾರ್ಟ್ ಆಗ್ಬಿಡ್ತಾವೆ. ಅಂದ್ರೆ ಯಾವುದೇ ವಸ್ತು ಆಗಲಿ ಮನುಷ್ಯನೂ ಆಗಲಿ ಎಷ್ಟು ಆ್ಯಕ್ಟಿವಿಟಿ ಇರಂಗಿಲ್ಲ. ಅಂದ್ರೆ ಒಂದು ಗಾಡಿ ಆದ್ರೂ ಅಷ್ಟೇ, ಅದು ಇಟ್ಟಲ್ಲೇ ಇಟ್ಬಿಟ್ರೆ ಜಂಗ್ ಹೆಂಗೆ ಹತ್ತುತ್ತಲ್ಲ ಹಂಗೆ ನಮ್ಮ ದೇಹನೂ ಆದಷ್ಟು ಅದಕ್ಕೆ ಒಳ್ಳೆ ಎಕ್ಸಸೈಸ್ ಮತ್ತು ಒಳ್ಳೆ ಊಟ ಕೊಟ್ಟರೆ ಅದನ್ನು ಭಾಳ ದಿವ್ಸ ತನಕ ಚಲೋತ್ನಾಗ ಇರ್ತೈತೆ ಅಂತ ನನ್ನ ಅಭಿಪ್ರಾಯ ರೀ. ಮತ್ತು ನಾನು ಹೇಳಿದ್ದನ್ನು ತಿಳ್ಕೊಂಡಿದ್ದಷ್ಟೆ. ಈಗಿದ್ರೆ ಬೆಳಗ್ಗೆ ಯೋಗ ಎಲ್ಲ ಮುಗಿಸ್ಬಿಟ್ಟು ಮನೆ ಕೆಲಸನೂ ಎಲ್ಲ ಮುಗಿಸ್ಬಿಟ್ಟು ಈಗಿದ್ರೆ ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ಹೊರಗಡೆ ಮಳೆ ಸ್ಟಾರ್ಟ್ ಆಗ್ಬಿಟ್ಟೈತಿ ಬೆಳಗ್ಗೆ ಎದ್ದ ಕೂಡಲೇ ರೀ. ನಾಯಿ ನೋಡಿ ಯಾವ ರೀತಿ ಓಡ್ಕೊಂತ ಬರಾಕತ್ತೈತಿ ಪಾಪ. ಅಂದ್ರೆ ಪ್ರಾಣಿಗಳು ಹಂಗಲ್ರಿ, ಮಳ್ಯಾಗ ಸಿಕ್ಬಿಟ್ರೆ ಅವಕ್ಕೆ ಜಾಗನೂ ಎಲ್ಲಿ ಇರಂಗಿಲ್ಲ, ಮನೆ ಅನ್ನೋದು ಇರಂಗಿಲ್ಲ, ಎಲ್ಲಿ ಹೋಗ್ಬೇಕಂದು ಗೊತ್ತಾಗಂಗಿಲ್ಲ. ಆ ಕಡೆ ಈ ಕಡೆ ಓಡಾಡ್ತಿರ್ತಾವೆ. ಒಂದೊಂದ್ಸಲ ನಮ್ಮ ಮನೆ ಹತ್ರ ಬಂದು ಕುಂತಿರ್ತೈತಿ. ಯಾವ ರೀತಿ ಕುಂತೈತಿ ನೋಡ್ರಿ. ರೊಟ್ಟಿ ಹಾಕಿದ್ರೆ ತಿನ್ನಂಗಿಲ್ಲ, ಇದು ಅಂತೂ ಇಷ್ಟ ಇದು ಐತಲ್ಲ ಅದು. ಮತ್ತೊಂದು ರೊಟ್ಟಿ ತಿನ್ನೋದ್ರಿ, ಇದು ರೊಟ್ಟಿ ತಿನ್ನಂಗಿಲ್ಲ, ಬರೀ ಚಪಾತಿ ಇಲ್ಲಂದ್ರೆ ಅನ್ನ ಹಾಲು ಅಷ್ಟೇ ಕೇಳುತ್ತೆ. ರೊಟ್ಟಿ ಹಾಕಿದ್ರೂ ತಿನ್ಲಿಲ್ಲ ಬೆಳಿಗ್ಗೆ ರೀ.
ಮತ್ತು ಈಗ ನಾಷ್ಟಕ್ಕೂ ರೆಡಿ ಮಾಡಿದೆ ನೋಡಿರಿ ಶಾವ್ಗೆ ಉಪ್ಪಿಟ್ಟು. ಯಾರು ಏನು ಹೇಳ್ತಾರಲ್ಲ ಅದನ್ನೇ ಮಾಡಿಬಿಡ್ಬೇಕು, ಮತ್ತು ಅದನ್ಯಾಕೆ ಮಾಡಿ ಇದನ್ಯಾಕೆ ಮಾಡಿ ಅಂತಾರಂತೆ. ಮನು ತನು ಶಾವ್ಗೆ ಉಪ್ಪಿಟ್ಟು ಹೇಳಿದ ಕೂಡಲೇ ಅದನ್ನೇ ರೆಡಿ ಮಾಡಿ ಕೊಟ್ಟೆ ನೋಡಿರಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ರೀ ನಾನು ಅನ್ನ ಮತ್ತು ಮಜ್ಜಿಗೆ ಮತ್ತು ಬಟಾಟೆ ಭರ್ತಾ ಮಾಡ್ಬೇಕಂತ ಅನ್ನದೊಳಗನ ಒಂದು ಬಟಾಟೆ ಹಾಕ್ಬಿಟ್ಟು ಕುದ್ಸಾಕಿಟ್ಟಿದ್ದೆ. ಅದಂತೂ ಎಲ್ಲಿ ಹೋಗೈತಿನ ಸಿಗಲ್ಲ ಆಗಿತ್ತು, ಹುಡ್ಕಾಡಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಮಧ್ಯಾಹ್ನ ಮನು ನಾನು ಇಬ್ಬರೇ ಇದ್ವಲ್ಲ, ಹಾಗಾಗಿ ಸ್ವಲ್ಪ ಮಾಡ್ಕೊಂಬಿಟ್ರೈತು, ಮತ್ತು ಸಂಜಿಕೆ ರೊಟ್ಟಿ ಪಲ್ಯ ಮಾಡಕ್ಕೆ ಬರುತ್ತಂತ ಅಂದ್ಕೊಂಡ್ಬಿಟ್ಟು ನಾನು ಬಟಾಟೆ ಮತ್ತು ಅನ್ನನ ಎರಡು ಕೂಡಿನೇ ಕುದ್ಸಾಕಿಟ್ಟಿದ್ದೆ ರೀ. ಅಂದರೆ ಸಪ್ರೇಟಾಗಿ ಕುದಿಸೋದ್ರಿಂದ ಗ್ಯಾಸು ವೇಸ್ಟ್ ಆಗುತ್ತಲ್ಲ, ಅದಕ್ಕಾಗಿ ಈ ರೀತಿ ಮಾಡೋದು ಬೆಸ್ಟ್ ಅಂತ ಒಂದು ದೊಡ್ಡ ಬಟಾಟೆ ತೊಗೊಂಡು ಅದಕ್ಕೆ ಒಂದು ನಾಲ್ಕು ಅಂದ್ರೆ ನಾಲ್ಕು ಭಾಗ ಮಾಡಿಬಿಟ್ಟು ಅನ್ನದೊಳಗನ ಹಾಕಿಬಿಟ್ಟು ಕುದ್ಸಾಕಿಟ್ಟಿದ್ದೆ. ಅದನ್ನೂ ಕುದ್ದಿತ್ತು. ನನ್ನ ಮಗ ಇದ್ರೆ ಅದನ್ನ ಬರ್ತಾ ಬ್ಯಾಡ ಮಮ್ಮಿ, ಪುರಿ ಮತ್ತು ಬಾಜಿ ಮಾಡ್ರಿ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಅದು ಮೊನ್ನೆ ರವಿವಾರ ದಿವಸ ಕಲಸಿದ್ದು ಹಿಟ್ಟು ಐತಿ, ಅದನ್ನೇ ಪುರಿ ಮಾಡಿಕೊಡ್ರಿ, ಯಾಕೆ ವೇಸ್ಟ್ ಮಾಡ್ತೀರಿ ಅಂತ ಅನ್ನಕತ್ತ. ಭಾಳ ದಿವಸ ಆಗೈತಪ್ಪಿ ಅಂದ್ರೆ 2 ದಿವಸ 3 ದಿವಸ ಆಯ್ತಲ್ರಿ, ಬ್ಯಾಡಪ್ಪಿ ಅಂತ ಅಂದ್ಕೂಡಲೇ ಇಲ್ಲ ಏನಾಗಲ್ಲ ಅದನ್ನೇ ಮಾಡ್ರಿ ಅಂತ ಅಂದರಿ. ಹಾಗಾಗಿ ನಾನು ಪಲ್ಯ ಮಾಡ್ಬೇಕಂತ ಉಳ್ಳಾಗಡ್ಡಿ ಕಟ್ ಮಾಡಿದೆ, ಮೆಣ್ಸಿನ್ಕಾಯಿ ಕಟ್ ಮಾಡ್ಬೇಕಂತ ಮೆಣ್ಸಿನ್ಕಾಯಿ ತೊಳಕ್ಕೆ ಹೋದಾಗ ಫ್ರಿಜ್ ಒಳಗೆ ಪಾಲಕ್ ಇತ್ತು. ಅದು ಮೊನ್ನೆ ರವಿವಾರ ತಂದಿದ್ದು, ಅಂದ್ರೆ ಹೋದ ರವಿವಾರ ತಂದಿದ್ರಿ. ಅದನ್ನ ಸ್ವಲ್ಪ ಹಾಳಾಗಿತ್ತು, ಹಾಗಾಗಿ ಚಲೋ ಚಲೋ ನೋಡಿಬಿಟ್ಟು ಎಲ್ಲ ಆಯಿಸಿ ಸ್ವಚ್ಛ ಮಾಡಿಬಿಟ್ಟು ಬಟಾಟೆ ಪಲ್ಯಕ್ಕನ ಹಾಕಿಬಿಟ್ಟು ಮಾಡಿಬಿಟ್ರಾಯ್ತು, ಯಾಕೆ ವೇಸ್ಟ್ ಮಾಡೋದಂತೆ ಅದನ್ನೆಲ್ಲ ತೊಳೆದು ಕಟ್ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಟೇಸ್ಟ್ ಆಗಿತ್ತು, ಸಿಂಪಲ್ಲಾಗಿದ್ರು ಪಲ್ಯ ರೀ. ಅಂದ್ರೆ ಪಾಲಕ್ ಸಾರಿ ಬಟಾಟೆ ಪಲ್ಯಕ್ಕೆ ಪಾಲಕ್ ಮಿಕ್ಸ್ ಮಾಡಿದ್ದು ಟೇಸ್ಟ್ ಆಗುತ್ತೆ. ಬೇಕಂದ್ರೆ ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಈಗಿದ್ರೆ ನಾನು ಒಗ್ಗರಣೆಗೆ ಎಣ್ಣೆ, ಜೀರಿಗೆ ಮತ್ತು ಕಟ್ ಮಾಡಿದ್ದ ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಹಾಕಿಬಿಟ್ಟು ರುಚಿ ತಕ್ಕಷ್ಟು ಉಪ್ಪು ಹಾಕಿ ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೊಂಡ್ಬಿಟ್ಟು ಲಾಸ್ಟಿಗೆ ಸ್ವಲ್ಪ ಅರ್ಶಿನ ಪುಡಿ ಮತ್ತು ಕಟ್ ಮಾಡಿಟ್ಟಿದ್ದ ಪಾಲಕ್ ಹಾಕಿ ಚಲೋತ್ನಾಗೆ ಬೆನ್ಸ್ಕೋಬೇಕ್ರಿ. ಅಂದ್ರೆ ಪಾಲಕದ ಹಸಿ ವಾಸನೆ ಹೋಗೋ ಮಟ್ಟ ಬೆನ್ಸ್ಕೊಂಡ್ಬಿಟ್ಟು ಲಾಸ್ಟಿಗೆ ಏನೈತಲ್ಲ ನಾವು ಬಟಾಟೆ ಏನು ಕುದಿಸಿಟ್ಟಿರ್ತೀವಲ್ರಿ ಅದನ್ನ ಮ್ಯಾಶ್ ಮಾಡಿಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಸಿಂಪಲ್ಲಾಗಿ ಈ ರೀತಿ ಪಲ್ಯ ಮಾಡಿಬಿಟ್ರೆ ಟೇಸ್ಟ್ ಆಗುತ್ತೆ ನೋಡಿರಿ. ಅಂದರೆ ನಾನು ಪಾಲಕ್ ವೇಸ್ಟ್ ಆಗುತ್ತೆ ಮತ್ತು ನೆನಪಾಗಂಗಿಲ್ಲ ಅಂತ ಇದ್ರೊಳಗನ ಹಾಕಿದ್ದು. ಮೊನ್ನೆ ಒಂದು ಸಲ ಅದು ಯೂಸ್ ಮಾಡ್ಕೊಂಡಿದ್ದೆ ರೀ, ಎರಡು ಸೂಟ್ ತಂದಿದ್ದೆ, ಇನ್ನೊಂದು ಸ್ವಲ್ಪ ಉಳಿದಿತ್ತಲ್ಲ, ಹಾಗಾಗಿ ಅದು ವೇಸ್ಟ್ ಆಗಬಾರ್ದು ಅಂತೇಳಿ ಈ ರೀತಿ ಮಾಡಿದ್ದು. ಲಾಸ್ಟಿಗೆ ಬಟಾಟೆ ಹಾಕಿಬಿಟ್ಟು ಮ್ಯಾಶ್ ಮಾಡಿ ಮಿಕ್ಸ್ ಮಾಡ್ಕೊಂಬಿಟ್ರಾಯ್ತು, ಅದು ಪಲ್ಯ ರೆಡಿ ಆಯ್ತು ನೋಡಿರಿ. ಟೇಸ್ಟ್ ಮಸ್ತಾಗಿತ್ತು. ಈ ಕಡೆ ಪುರಿ ಹಿಟ್ಟಿತ್ತಂತ ಹೇಳಿದ್ದೆ ಅಲ್ರಿ, ಅದನ್ನೇ ಪುರಿ ಮಾಡಾಕಂತೀನಿ ನೋಡಿರಿ. ಒಂದು 8ರಿಂದ 9 ಅಷ್ಟೇ ಪುರಿ ಆಗಿದ್ದು, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದಂತೆ ಈಗಿದ್ರೆ ಲಟ್ಟಿಸ್ಬಿಟ್ಟು ಫ್ರೈ ಮಾಡಾಕಂತೀನಿ ನೋಡಿರಿ. ಮಕ್ಕಳಿಗೆ ಈ ರೀತಿ ದಿನಾ ಪುರಿ, ಬಜ್ಜಿ, ಪಾನಿಪುರಿ, ಬೇಳ್ಪುರಿ, ವಡಾಪಾವು ಇಂಥದನ್ನೇ ಕೇಳ್ತಾರೆ ಈಗಿನ ಮಕ್ಕಳು ರೀ. ರೊಟ್ಟಿ ಚಪಾತಿ ಅಂದ್ರೆ ಅಷ್ಟೊಂದು ಇಷ್ಟನೇ ಆಗಂಗಿಲ್ಲ. ಈಗಿದ್ರೆ ಪುರಿನೂ ಲಟ್ಟಿಸ್ಬಿಟ್ಟು ಫ್ರೈ ಮಾಡಿ ಇಟ್ಟೆ ನೋಡಿರಿ. ಮಸ್ತಾಗಿ ಪಾಲಕ್ ಮತ್ತು ಬಟಾಟಿ ಹಾಕಿದ್ದ ಪಲ್ಯನೂ ರೆಡಿ ಆಗಿತ್ತು. ಪುರಿ ಸಂಗಟ ಆಗಲಿ ಚಪಾತಿ ಸಂಗಟ ಆಗಲಿ ಸಖತ್ತಾಗಿರುತ್ತೆ ರೀ. ಹಂಗಾರೆ ಎಷ್ಟು ಮಸ್ತಾಗಿ ಬಂದೈತಿ. ಪುರಿನೂ ಅಷ್ಟೇ ರೀ, 2 ದಿವಸ ಹಿಟ್ಟು ಕಲಸಿಟ್ಟಿದ್ದನ್ನು ಇವತ್ತು ಮಾಡಿದ್ದು. ಅಂದ್ರೆ ಯಾವಾಗಲೂ ಹಿಟ್ಟನ್ನು ಹಂಗೆ ಓಪನ್ನಾಗಿ ಇಡಾಕೆ ಹೋಗ್ಬಾರ್ದು, ಫ್ರಿಜ್ನಾಗ ಇಟ್ಟಾಗ್ರಿ ಅದನ್ನ ಚಲೋತ್ನಾಗ ಸ್ವಲ್ಪ ಎಣ್ಣೆ ಎಲ್ಲ ಹಚ್ಬಿಟ್ಟು ಒಂದು ಟೈಟ್ ಬಾಕ್ಸ್ನಾಗ ಹಾಕಿಟ್ಬಿಟ್ರೆ ಹಾಳಾಗಂಗಿಲ್ಲ ರೀ. ಅಂದ್ರೆ ತಿನ್ನಬಾರ್ದಂತ ಹೇಳ್ತಾರೆ, ಆದ್ರೆ ವೇಸ್ಟ್ ಆಗೋ ಮುಂದಾಗ ಏನೂ ಮಾಡೋಕ್ಕಾಗಂಗಿಲ್ಲ, ತಿನ್ನೋದಾಗ್ಬಿಡುತ್ತಲ್ರಿ. ಈಗಿದ್ರ ಪುರಿ ಬಾಜಿ ಮಾಡಿದ್ವಿ, ಅದನ್ನೂ ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಾಕತ್ತಿದ್ದೆ. ಅಂದ್ರೆ ಮೊಬೈಲ್ ನೋಡ್ಕೊತ ಕುಂತಿದ್ದೆ. ಇವಾಗಿದ್ರೆ ಟೈಮ 4:30 5 ಗಂಟೆ ಆಗಿತ್ತು. ಇನ್ನು ಫಸ್ಟಿಗೆ ತಲೆ ಹಿಕ್ಕೊಂಬಿಟ್ಟು ಕಸ ಗುಡಿಸಿ ಬಾಂಡೆ ಅದು ತೊಳೆದ್ರಾಯ್ತು ಅಂಥೇಳಿ ತಲೆ ಹಿಕ್ಕೊಳಕಂತೀನಿ ನೋಡ್ರಿ. ಅಂದ್ರೆ ಹೊತ್ತು ಮುಳ್ಗನ ಒಂದು ಕೆಲಸ, ಬೆಳಗ್ಗೆ ಎದ್ದ ಕೂಡಲೇ ಒಂದು ಕೆಲಸ ಹೆಣ್ಮಕ್ಳಿಗೆ ಇದ್ದಿದ್ದನ್ನ ರೀ. ಹಂಗಾಗಿ ಮತ್ತು ತಲೆ ಹಿಕ್ಕೊಂಡ್ಮೇಲೆ ಕೂದಲೆಲ್ಲ ಬೀಳ್ತಾವಲ್ಲ, ಅದಕ್ಕಾಗಿ ಫಸ್ಟಿಗೆ ತಲೆ ಹಿಕ್ಕೊಂಬಿಟ್ಟು ಕಸ ಗುಡ್ಸಿದ್ರಾಯ್ತಂತ ತಲೆ ಹಿಕ್ಕೊಳಕಂತೀನಿ ನೋಡ್ರಿ. ಮನೂ ಇಲ್ಲ ತನೂ ಇಲ್ಲ, ಹೀಗಾಗಿ ಮನ್ಯಾಗ ಏನೇ ಕೆಲಸ ಮಾಡಿಬಿಟ್ರೂ ಟೈಮ್ ಒಂದೊಂದ್ಸಲ ಹೋಗೋದೇ ಇಲ್ಲ ರೀ. ಬರೀ ಮೊಬೈಲ್ ನೋಡೋದಾಗ್ಬಿಟ್ರೆ ಅದನ್ನೂ ಜಾಸ್ತಿ ನೋಡಿಬಿಟ್ರೆ ತಲೆ ನೋವ್ಸಕ್ಕೆ ಸ್ಟಾರ್ಟ್ ಬಿಡುತ್ತೆ ನನಗೆ. ಜಾಸ್ತಿ ಮೊಬೈಲ್ ಆಗಲಿ TV ಆಗಲಿ ನೋಡೋಕನೇ ಆಗಂಗಿಲ್ಲ. ಹಾಗಾಗಿ ಅದನ್ನೂ ನೋಡೋದು ಬಿಟ್ಬಿಟ್ಟು ಏನಾದರೂ ಒಂದು ಕೆಲಸ ಮಾಡ್ಕೊತ ಕೂಡ್ತಾ ಇರ್ತೀನಿ. ಇಲ್ಲಾಂದ್ರೆ ಸುಮ್ಮನೆ ಹೊರಗಡೆ ಒಳಗೊಮ್ಮೆ ಹೊರಗೊಮ್ಮೆ ಅಡ್ಡಾಡೋದು ಮಾಡ್ತಾ ಇರ್ತೀನಿ. ಈಗಿದ್ರೆ ಫೈನಲಿ ತಲೆ ಹಿಕ್ಕೊಳ್ಳೋದನ್ನು ಮುಗೀತು ನೋಡಿರಿ. ನಾವು ಎಷ್ಟೇ ಅದಕ್ಕೆ ಕೇರ್ ಮಾಡ್ಕೊಂಡ್ರೂ ಸ್ವಲ್ಪ ಇಲ್ಲ ಸ್ವಲ್ಪ ಕೂದಲು ಉಜ್ಜತ್ತಾವ್ರಿ. ಹಾಗಾಗಿ ಈಗ ತಲೆ ಹಿಕ್ಕೊಂಡು ಕಸ ಎಲ್ಲ ಹುಡುಗಿಬಿಟ್ಟು ಇನ್ನು ಬಾಂಡೆ ತಿಕ್ಕೋ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಸ್ವಲ್ಪ ಇದ್ದು ಬಾಂಡೆ, ಜಾಸ್ತಿ ಇದ್ದಿದ್ದಿಲ್ಲ. ಮತ್ತು ಮೊನ್ನೆ ರವಿವಾರ ದಿವಸ ತಂದಿದ್ದು ಕೊತ್ತಂಬರಿ ಸೊಪ್ಪು, ಅದನ್ನ ಸೋಸಾಕನೇ ಆಗಿತ್ತಿಲ್ಲ ರೀ, ಹಾಗೆ ಇಟ್ಟಿದ್ದೆ. ಇವತ್ತು ಸೋಸಿ ತೊಳೆದು ಇಟ್ಟಿದ್ದೀನಿ ರೀ. ನೀರೆಲ್ಲ ಜಾನದ ಮೇಲೆ ಡಬ್ಬಿಗೆ ಹಾಕಿ ಎತ್ತಿಟ್ರಾಯ್ತಂತೇಳಿ. ಇನ್ನು ಒಂದಿಷ್ಟು ಬಾಂಡೆ ಅದಾವು, ತೊಳೆದ್ಬಿಟ್ಟು ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚೋದು, ಚಹಾ ಮಾಡೋದು, ಮತ್ತು ಸಂಜೆಗೆ ಅಡುಗೆ ಮಾಡೋದು, ಇದೇ ಕೆಲಸ ನೋಡಿರಿ ಹೆಣ್ಮಕ್ಳದು. ಅಂದ್ರೆ ಕೆಲಸ ಮಾಡ್ದೇನೂ ಇರೋಕ್ಕಾಗಲ್ಲ, ಮಾಡೋಕ್ಕೂ ಬೇಸರ ಆಗುತ್ತೆ ಒಂದೊಂದು ಸಲ. ಹಂಗಾಗಿ ಬೇಸರ ಮಾಡ್ಕೊಂಬಿಟ್ರೆ ಕೆಲಸ ಅಂತೂ ಯಾರೂ ಬಂದು ಮಾಡೋಂಗಿಲ್ಲಲ್ರಿ. ಹಾಗಾಗಿ ಬೇಸರ ಮಾಡ್ಕೊಳ್ಳೋಕ್ಕಿಂತ ಏನಾದರೂ ಒಂದು ಮನಸ್ಸೊಳಗೆ ಅದು ಏನಂತಾರೆ ಖುಷಿಯನ್ನು ತಂದ್ಕೊಂಬಿಟ್ಟು ಕೆಲಸ ಮಾಡಬೇಕಷ್ಟೆ. ಈಗಿದ್ರೆ ನಾನು ಬಾಂಡೆ ಎಲ್ಲ ತೊಳೆದು ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಈ ಕಡೆ ಚಹಾ ರೆಡಿ ಮಾಡಾಕಂತೀನಿ ನೋಡಿರಿ. ನನ್ನ ಮಗಳು ಮಮ್ಮಿ ನನಗೆ ಹಪ್ಪಳನ ಫ್ರೈ ಮಾಡಿಕೊಡ್ರಿ ಅಂತಂದ್ಲು. ಹಾಗಾಗಿ ಹಪ್ಪಳ ಫ್ರೈ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಅಂದ್ರೆ ಅನ್ನ ಮತ್ತು ಅದು ಬಟಾಟೆ ಪಲ್ಯ ಮಜ್ಜಿಗೆ ಹಾಕ್ಕೊಂಬಿಟ್ಟು ಹಪ್ಪಳ ಇಟ್ಕೊಂಡು ಊಟ ಮಾಡಾಕಿತ್ತನು, ಅದಕ್ಕಾಗಿ ಹಪ್ಪಳ ಫ್ರೈ ಮಾಡಿಕೊಡು ಅಂತಂದ್ಲು. ಅದನ್ನು ಫ್ರೈ ಮಾಡಿಕೊಟ್ಟೆ ರೀ. ನಾನು ಚಹಾ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿ ಈಗ ಸಂಜೆಗೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಏನು ಮಾಡ್ಬೇಕಂತ ವಿಚಾರ ಮಾಡ್ತಾ ಇದ್ದೆ. ಫೈನಲಿ ರೊಟ್ಟಿ ಮತ್ತು ಬದ್ನಿಕಾಯಿ ಪಲ್ಯ ಮಾಡ್ರೈತಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಸಂಜೆ ಮುಂದಾಗ ಎಷ್ಟು ಪಲ್ಯ ಮಾಡಿಬಿಟ್ರೆ, ಒಂದ್ಸಲ ಜಾಸ್ತಿ ಮಾಡಿಬಿಟ್ರೆ ಖರ್ಚಾಗಂಗಿಲ್ಲ, ಸ್ವಲ್ಪ ಟೇಸ್ಟ್ ಆಯ್ತಿಲ್ಲೋ ಜಲ್ದಿನೇ ಖಾಲಿ ಆಗ್ಬಿಡುತ್ತೆ. ಹಾಗಾಗಿ ಎಷ್ಟು ಮಾಡ್ಬೇಕಂತಲೇ ಗೊತ್ತಾಗಂಗಿಲ್ಲ. ಹಾಗಾಗಿ ಒಂದು 1/4 ಕೆಜಿ ಬದ್ನಿಕಾಯಿ ಒಳಗೆ ಮೂರೇ ಬದ್ನಿಕಾಯಿ ತೊಗೊಂಡ್ಬಿಟ್ಟು ಕಟ್ ಮಾಡಿ ಪಲ್ಯಕ್ಕೆ ಮಾಡ್ಕೊಂಡ್ರೈತಂತ ಕಟ್ ಮಾಡಾಕಂತೀನಿ ನೋಡಿರಿ. ನಮ್ಮ ಮನೆಯವ್ರಿದ್ರೆ ಎಷ್ಟು ಲೈಟ್ ಹಚ್ತಿ ಅಂತ ಅನ್ನಕತ್ತಿದ್ರು. ಅಂದ್ರೆ ಮ್ಯಾಲೆ ಎರಡು ಅದಾವಲ್ರಿ, ಎರಡು ಒಂದು ಏನಂತಾರೆ ಟ್ಯೂಬ್ ಲೈಟ್ ಮತ್ತೊಂದು ಅದು CFL bulb ಅಂತಾರಲ್ಲ ಅದನ್ನ ಅದಾವು. ಎರಡು ಹಸ್ತಿ ಮತ್ತು ಇನ್ನೊಂದು ಲೈಟ್ ಹಸ್ತಿ, ಅದಕ್ಕಿಂತ ಒಂದು ಇಲ್ಲೇ ದೊಡ್ಡದು ಅದೇ ಅಂತಾರೆ. ಫೋಕಸ್ ಹಾಕಿಬಿಟ್ರೆ ಆಗುತ್ತೆ, ಸುಮ್ಮನೆ ಎರಡು ಮೂರು ಹಚ್ಚೋಕ್ಕಿಂತಂತ ಅನ್ನಕತ್ತಿದ್ರು. ಏನಾರ ಮಾಡಿರಿ, ಒಟ್ಟಿನಲ್ಲಿ ಬೆಳಕು ಬೀಳ್ಬೇಕಷ್ಟೇ ಅಂತ ನಾನು ಹೇಳಾಕತ್ತಿದ್ದೆ ರೀ. ಇವತ್ತು ಬದ್ನಿಕಾಯಿ ಸಿಂಪಲ್ಲಾಗೆ ಮಾಡಾಕತ್ತಿದ್ರಿ. ಅಂದರೆ ಶೇಂಗಾ ಪುಡಿ ಅದೇನು ಹಾಕಕ್ಕೆ ಹೋಗಂಗಿಲ್ಲ. ಅಂದ್ರೆ ಮತ್ತು ಶೇಂಗಾ ಹುರಿದು ಅದನ್ನ ಕಲ್ಲಾಗ ಕುಟ್ಟಿ ಹಾಕೋದಂದ್ರೆ ಬೇಸರ ಆಗುತ್ತಲ್ರಿ. ಅದಕ್ಕಾಗಿ ಬದ್ನಿಕಾಯಿ ಪಲ್ಯಕ್ಕೆ ಶೇಂಗಾ ಪುಡಿ ಯಾವುದೇ ಖಾರ ಪುಡಿ ಹಾಕಂಗಿಲ್ಲ, ಸಿಂಪಲ್ಲಾಗೆ ಮಾಡ್ತೀನಿ. ಅಂದ್ರೆ ಮೊನ್ನೆ ಒಬ್ಬರು ಸಿಸ್ಟ್ರ ಕಮೆಂಟ್ ಮಾಡಿದರು, ಅಂದ್ರೆ ನೀವು ಉತ್ತರ ಕರ್ನಾಟಕದವ್ರು ಅಂತೀರಿ, ಯಾವುದಕ್ಕೂ ಖಾರ ಪುಡಿ ಹಾಕಂಗೆ ಇಲ್ಲಲ್ರಿ ಅಕ್ಕ ಅಂತೇಳಿ. ಅಂದ್ರೆ ಮಾಡ್ಲಾರ ಬಟ್ಯಾಕ ಹಾಕಿಲ್ಲ ಅಷ್ಟೇ ರೀ. ಅಂದರೆ ಅದನ್ನ ಒಂದೇ ಸಲ ಮಾಡಿಬಿಟ್ರೂ ಜಾಸ್ತಿ ದಿವಸ ಇಟ್ಟರೆ ಕೌಂಟ್ ಆಗುತ್ತೆ ರೀ. ಹಾಗಾಗಿ ಸ್ವಲ್ಪ ಸ್ವಲ್ಪ ಮಾಡಿಬಿಟ್ಟು ಹಾಕಬೇಕು, ಆವಾಗನೇ ರುಚಿ ಆಗೋದು. ಅದು ಮಾಡಿ ಇಡ್ಲಾರ ಬಟ್ಯಾಕ ಹಾಕೋದನ್ನೇ ಆಗಂಗಿಲ್ಲ ನೋಡಿರಿ. ಈಗಿದ್ರೆ ಬದ್ನಿಕಾಯಿ ಪಲ್ಯನೂ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ರೊಟ್ಟಿ ಕೆಲಸ ಸ್ಟಾರ್ಟ್ ಆಗೈತೆ ನೋಡಿರಿ. ಮಸ್ತಾಗೆ ಬಡ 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 ಅಂತ ಬಿಸಿ ಬಿಸಿ ರೊಟ್ಟಿ ಮಾಡಿ ಬದ್ನಿಕಾಯಿ ಪಲ್ಯ ಊಟ ಮಾಡೋದು. ಆ್ಯಕ್ಚುಲಿ ಎಲ್ಲ ಅಡುಗೆಗಿಂತ ರೊಟ್ಟಿನೇ ಬೆಸ್ಟ್ ರೀ. ಯಾಕಂದ್ರೆ ಅದು ಈಸಿಯಾಗೆ ಡೈಜೆಷನ್ ಆಗುತ್ತೆ. ಚಪಾತಿ ತಿಂದ್ಬಿಟ್ರೆ ಹೊಟ್ಟೆ ಏನಂತಾರೆ ಅದಕ್ಕೆ ಫುಲ್ಲು ತುಂಬ್ದಂಗೆ ಆಗುತ್ತೆ. ಎರಡು ಚಪಾತಿ ತಿಂದ್ಬಿಟ್ರೆ, ಅದೇ ಎರಡು ರೊಟ್ಟಿ ತಿಂದ್ಬಿಟ್ರೆ ಹೊಟ್ಟೆ ಅಷ್ಟು ಫುಲ್ ಅಂತ ಅನ್ಸಂಗಿಲ್ಲ ರೀ, ಹೊಟ್ಟೆ ಹಗುರ ಇರುತ್ತೆ. ಯಾವಾಗಲೂ ರಾತ್ರಿ ಹೊತ್ತು ರೊಟ್ಟಿ ತಿನ್ಬೇಕಂತ ಹೇಳ್ತಾರೆ, ಆದರೆ ನಮ್ಮ ಮನೆಯೊಳಗೆ ರೊಟ್ಟಿ ಮಾಡಿಬಿಟ್ರೆ ಒಬ್ಬೊಬ್ಬರು ಒಂದೊಂದು ರೀತಿ ಆಗ್ತಾರೆ. ನಮ್ಮ ಮನೆಯವ್ರಿಗೆ ಇಷ್ಟ ಆಗುತ್ತೆ, ತನಗೆ ಒಂಚೂರು ಇಷ್ಟ ಆಗಂಗೆ ಇಲ್ಲ ರೀ. ಹಾಗಾಗಿ ರೊಟ್ಟಿ ಮಾಡೋದು ಸ್ವಲ್ಪ ಕಮ್ಮಿ ಆಗ್ಬಿಡುತ್ತೆ. ಈಗಿದ್ರೆ ರೊಟ್ಟಿನೂ ಕಂಪ್ಲೀಟ್ ಮಾಡಿದೆ ನೋಡಿರಿ. ನಾಯಿಗಂತೆ ಒಂದೆರಡು ರೊಟ್ಟಿ ದಪ್ಪಗೆ ಮಾಡಿಟ್ಟಿದ್ದೀನಿ. ಇನ್ನು ಮಸ್ತಾಗೆ ಊಟ ಮಾಡೋದು ನೋಡಿರಿ, ಬಿಸಿ ರೊಟ್ಟಿ ಮತ್ತು ಬದ್ನಿಕಾಯಿ ಪಲ್ಯ ರೀ. ಬದ್ನಿಕಾಯಿ ಪಲ್ಯ ಸಿಂಪಲ್ಲಾಗಿ ಮಾಡಿಬಿಟ್ರು ಭಾಳ ಮಸ್ತಾಗಿತ್ತು ರೀ. ಬರೀ ಉಳ್ಳಾಗಡ್ಡಿ, ಟೊಮೆಟೊ, ಬದ್ನಿಕಾಯಿ, ಖಾರ, ಉಪ್ಪು ಅಷ್ಟೇ ಹಾಕಿದ್ದು. ಟೇಸ್ಟ್ ಮಾತ್ರ ಮಸ್ತ್ ಬಂದಿತ್ತು ನೋಡಿರಿ. ಜಾಸ್ತಿ ನೀರೆಲ್ಲ ಹಾಕಿಬಿಟ್ರೆ ಅದು ಬದ್ನಿಕಾಯಿ ಪಲ್ಯದ ಟೇಸ್ಟೇ ಹೋಗ್ಬಿಡುತ್ತೆ ರೀ. ಸಿಂಪಲ್ಲಾಗಿ ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನ ಉಮ್ಗೊಯ್ಸ್ಬಿಟ್ರೆ ಮಸ್ತಾಗಿರೋ ಬದ್ನಿಕಾಯಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಬಿಸಿ ರೊಟ್ಟಿ ಬದ್ನಿಕಾಯಿ ಪಲ್ಯ ಸಖತ್ತಾಗಿತ್ತು. ಊಟ ಎಲ್ಲನೂ ಮುಗಿಸ್ತೀವಿ. ಇದು ನೆಕ್ಸ್ಟ್ ಡೇ ನೋಡಿರಿ, ನಾಷ್ಟ ಅದೆಲ್ಲ ಮುಗೀತು. ಅಂದರೆ ಇಡುವನೇ ಸ್ಟಾರ್ಟ್ ಮಾಡೋಕೆ ಹೋಗಿದ್ದಿಲ್ಲ ರೀ. ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಇನ್ನು ಮನೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಫಸ್ಟಿಗೆ ಇದ್ರಾಗ ಗೋಧಿ ಜೋಳ ಹಸನು ಮಾಡಿಬಿಟ್ಟನೆ ಅರ್ಬಿ ಅದು ತೊಳೆದ್ರೈತಂತೆ.
ಫಸ್ಟಿಗೆ ಗೋಧಿ, ಜೋಳ ಮತ್ತು ಸಜ್ಜಿ ಮನುಗ ತೆಗೆದು ಕೊಡು ಅಂತ ಹೇಳಿದ್ದೆ ರೀ, ತೆಗ್ಯಾಕಂತ ನೋಡ್ರಿ. ಗೋಧಿ ಹಿಟ್ಟು ಖಾಲಿ ಆಗಿತ್ತು ಮತ್ತು ಜೋಳದ ಹಿಟ್ಟನ್ನು ಸ್ವಲ್ಪ ಐತ್ರಿ. ಹಾಗಾಗಿ ಗೋಧಿ, ಜೋಳ ಮತ್ತು ಸಜ್ಜಿ ಎಲ್ಲ ಸ್ವಚ್ಛ ಮಾಡಿಟ್ರೆ ಆಯಿತು. ಸಂಜೆಗೆ ಬೀಸ್ಕೊಂಡು ಬರಾಕೆ ಬರುತ್ತೆ. ಇಲ್ಲಾಂದ್ರೆ ನಾಳೆ ಏನೈತಲ್ಲ ಗುರುವಾರ ಐತಿ, ಮತ್ತು ಶುಕ್ರವಾರ ಸಂಜೆಗೆ ಬೀಸ್ಕೊಂಡು ಬರೋದಾಗುತ್ತೆ. ಅದಕ್ಕಾಗಿಯೇ ಇವತ್ತು ಹಸ್ನು ಮಾಡಿಟ್ರೆ ಆಯಿತು, ಸಂಜೆಗೆ ಬೀಸ್ಕೊಂಡು ಬರಾಕೆ ಬರುತ್ತಂತ ಮನುಗ ತೆಗೆದುಕೊಡು ಅಂತ ಹೇಳಿದೆ ರೀ, ತೆಗ್ಯಾಕಂತ ನೋಡ್ರಿ. ಜೋಳ ಮತ್ತು ಗೋಧಿ, ಸಜ್ಜಿ ಅಂದ್ರೆ ಈಗ ಥಂಡಿ ಐತಲ್ರಿ, ಸಜ್ಜಿ ತಿಂದ್ರೆ ನಡಿತೈತಿ. ಇಷ್ಟು ದಿವಸ ಬ್ಯಾಸ್ಗೆ ಇತ್ತು, ಹೀಟ್ ಆಗುತ್ತಂತ ಸಜ್ಜಿ ತಿನ್ನಾಕ ಹೋಗಿತ್ತಿಲ್ಲ. ಅಂದ್ರೆ ವಾರದಾಗ ಒಂದು ಸಲ ಸಜ್ಜಿ ರೊಟ್ಟಿ, ಒಂದು ಸಲ ಜೋಳದ ರೊಟ್ಟಿ, ಒಂದು ಸಲ ಚಪಾತಿ, ಈ ರೀತಿ ಸ್ವಲ್ಪ ಒಂದು ದಿವಸ ಅದು, ಒಂದು ದಿವಸ ಅದು ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಆದರೆ ಮಕ್ಳು ಇಷ್ಟ ಇಲ್ಲ ಅಂತಂದ್ರೆ ನಮಗೂ ಮಾಡೋಕೆ ಮನ್ಸೇ ಬರೋಂಗಿಲ್ಲ ರೀ. ಆದರೆ ನಮಗೆ ತಿನ್ಬೇಕನ್ನೋದು ಆಸೆ ಇರುತ್ತೆ. ಅಂದರೆ ಡೈಲಿ ಯಾವಾಗಲೂ ದಿನಾ ಚಪಾತಿನೇ ತಿನ್ನಬಾರ್ದು ಅಂತ ಹೇಳ್ತಾರೆ, ಆದ್ರೂ ಮಕ್ಳಿಗೆ ಮಾತ್ರ ಚಪಾತಿ ಒಂದು ಬಿಟ್ಟು ಬೇರೆದು ಇಷ್ಟನೇ ಆಗಂಗಿಲ್ಲ ರೀ. ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಸಜ್ಜಿ ರೊಟ್ಟಿ ಇಷ್ಟ ಆಗ್ತಾವೆ, ಆದರೆ ತೆಳ್ಳಗೆ ಮಾಡಿಬಿಟ್ಟು ಕಟಿ ಮಾಡಿ ಇಡಬೇಕು ಅಂದರೆ ಇಷ್ಟಪಡ್ತಾರೆ. ಆದರೆ ಆ ಥರ ಮಾಡೋಕೆ ಸ್ವಲ್ಪ ಕಷ್ಟನ ರೀ, ಟೈಮು ಜಾಸ್ತಿ ಹೋಗುತ್ತೆ ಮತ್ತು ಗ್ಯಾಸ್ನೂ ಜಾಸ್ತಿ ಹೋಗುತ್ತೆ ರೀ. ಜಲ್ದಿ ಇದು ಕಟಿ ಆಗಂಗಿಲ್ಲ. ಒಲೆ ಮೇಲಾದ್ರೆ ಪಟ್ ಅಂಥೇಳಿ ಬೆನಿತಾವು ಮತ್ತು ಜಲ್ದಿನೂ ಕಟಿ ಆಗ್ತಾವೆ ರೀ. ಆದ್ರೆ ದಿಪ್ಪ ದಿಪ್ಪಗೆ ಮಾಡಿ ಕೊಡ್ಬೇಕಂತೇಳಿ ಬೀಸ್ಕೊಂಡು ಬರಾಕಂತೀನಿ ನೋಡ್ರಿ. ಅಂದ್ರೆ ಬಿಸಿ ಬಿಸಿ ರೊಟ್ಟಿ, ಸಾಂಬಾರು ಅಥವಾ ಹಾಲು ಹಾಕೊಂಡು ತಿಂದ್ರೆ ಸಖತ್ತಾಗಿ ಹತ್ತುತ್ತೆ ಸಜ್ಜಿ ರೊಟ್ಟಿ ರೀ. ಆ್ಯಕ್ಚುಲಿ ಸಜ್ಜಿ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದಂತಾರೆ. ಅಂದರೆ ಜೋಳ ಗೋಧಿಕ್ಕಿಂತ ರೀ ಸಜ್ಜಿ ಇವೆರಡಕ್ಕಿಂತ ಬೆಸ್ಟ್ ಅಂತಾರೆ. ಆದರೆ ಸಜ್ಜಿ ರೊಟ್ಟಿ ಜಾಸ್ತಿ ಯಾರಿಗೆ ಇಷ್ಟ ಆಗಂಗಿಲ್ಲ ರೀ. ತೆಳ್ಳಗೆ ಮಾಡಿ ಕೊಡ್ಬೇಕಂದ್ರೆ ಅದು ನಮಗೆ ಕಷ್ಟ ಆಗುತ್ತೆ. ದಿಪ್ಪ ದಿಪ್ಪ ಮಾಡಿ ಕೊಟ್ರೆ ಹಾಲು ಅಥವಾ ಸಾಂಬಾರು ಹಾಕ್ಕೊಂಡು ತಿಂದ್ರೆ ಬೆಸ್ಟ್ ಆಗುತ್ತೆ ಖರೆ, ಆದರೆ ಯಾರಿಗೂ ಇಷ್ಟ ಆಗಂಗಿಲ್ಲ ರೀ. ಹಾಗಾಗಿ ಜಾಸ್ತಿ ಮಾಡೋದನ್ನು ಮಾಡೋಕ್ಕೇ ಹೋಗಂಗಿಲ್ಲ. ಆದರೆ ನನಗೂ ಇಷ್ಟ ಆಗುತ್ತೆ ರೀ. ಆದರೆ ನಾವು ಒಬ್ಬಾಕಿ ಸಲಿಂದ ಮಾಡ್ಕೋದು ಆಗಂಗಿಲ್ಲಲ್ಲ. ಹಾಗಾಗಿ ಇನ್ಮೇಲಿಂದ ವಾರದಾಗ ಒಂದು ಸಲ ಆದ್ರೂ ಸಜ್ಜಿ ರೊಟ್ಟಿ ಮಾಡಿ ಕೊಡ್ಬೇಕಂತ ಅಂದ್ಕೊಂಡ್ಬಿಟ್ಟು ಸ್ವಚ್ಛ ಮಾಡಿ ಬೀಸಾಕ ಕೊಟ್ರೈತಂತೆ ಹಸ್ನು ಮಾಡಾಕಂತೀನಿ ನೋಡಿರಿ. ಅಂದರೆ ಸಜ್ಜಿದು ದೋಸೆನೂ ಮಾಡ್ಬೋದು, ಸಜ್ಜಿ ಬಳಸ್ಬಿಟ್ಟು ಇಡ್ಲಿನೂ ಮಾಡ್ಬೋದು. ಅದಕ್ಕಿಂತ ಬೆಸ್ಟ್ ಬಿಸಿ ಬಿಸಿ ರೊಟ್ಟಿ ತಿನ್ನೋದು ಎಲ್ಲಕ್ಕಿಂತ ಬೆಸ್ಟ್ ಅಲ್ರಿ. ಅದಕ್ಕಾಗಿ ಈಗ ಜೋಳ ಗೋಧಿ ಹಸ್ನು ಮಾಡಾಕಂತೀನಿ ನೋಡಿರಿ. ಅದು ಜಾಸ್ತಿ ಹೊಲಸೇನಿಲ್ಲ, ಆಲ್ರೆಡಿ ನಾನು ಗೋಧಿ ಹಸ್ನು ಮಾಡಿ ಇಟ್ಟಿದ್ದೀನಿ. ಅಂದರೆ ಚಾಣಸ್ಬಿಟ್ಟು ಹಲ್ಲೆಲ್ಲ ತೆಗೆದು ಇಟ್ಟಿದ್ದೀನಿ ರೀ. ಒಮ್ಮೆ ಸ್ವಚ್ಛ ಮಾಡಿ ಪೌಡ್ರ್ ಹಚ್ಚಿ ಇಟ್ಟಿದ್ದೆ. ಆದರೆ ಹಂಗೆ ಬೀಸಾಕ ಕೊಡಾಕ ಬರಂಗಿಲ್ಲ ರೀ, ಸ್ವಲ್ಪ ಡಸ್ಟ್ ಎಲ್ಲ ಇರುತ್ತೆ. ಅದಕ್ಕಾಗಿ ಹೊರಗಡೆ ಗಾಳಿಗೆ ಹೋಗಿ ತೂರ್ಬಿಟ್ಟು ಈಗ ಒಂದು ಸ್ವಲ್ಪ ಸ್ವಚ್ಛ ಮಾಡಿ ಕೊಟ್ರಾಯ್ತಂತೆ ಸ್ವಚ್ಛ ಮಾಡಾಕಂತೀನಿ ನೋಡಿರಿ. ಯಾವಾಗಲೂ ಸ್ವಚ್ಛ ಮಾಡಾಕ ಕೊಡೋಕ್ಕಿಂತ ಮುಂಚೆ ಹಸ್ನು ಮಾಡಿ ಸ್ವಲ್ಪ ಬಿಸಿಲಿಗೆ ಇಟ್ಟನೇ ಕೊಡಬೇಕು. ಇವಾಗಂತೂ ಬಿಸಿಲೇ ಇಲ್ಲಲ್ರಿ, ಹಾಗಾಗಿ ಸ್ವಚ್ಛ ಮಾಡಿ ಹಂಗೆ ಕೊಟ್ರಾಯ್ತಂತ ಸ್ವಚ್ಛ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಪೌಡ್ರೆಲ್ಲ ಹಚ್ಚಿರ್ತೀವಿ, ಸ್ವಲ್ಪ ಧೂಳು ಇರುತ್ತೆ ಮತ್ತು ಒಂದೊಂದು ಹಲ್ಲನ್ನು ಮಿಸ್ ಆಗಿ ಉಳಿದಿರ್ತಾವಲ್ಲ, ಹಾಗಾಗಿ ಕೇರ್ಬಿಟ್ಟು ಸ್ವಚ್ಛ ಮಾಡಿ ಕೊಟ್ರಾಯ್ತಂತ. ಕಡ್ಲಿನೂ ಸ್ವಲ್ಪ ನೀರಾಗೆಲ್ಲ ಹಾಕಿ ತೊಳೆದು ಹಾಕಿದ್ದೀನಿ ನೋಡ್ರಿ. ಅಂದ್ರೆ ಬುರ್ಬುರಿ ಆಗ್ಬಿಟ್ಟವು. ಒಂದು ಬುರ್ಬುರಿ ಆಗ್ಬಿಡ್ತಂದ್ರೆ ರೀ 15 ದಿವ್ಸನ ಪೂರ್ತಿ ತಿಂದು ಖಾಲಿ ಮಾಡಿಬಿಡ್ತಾವೆ. ಅದಕ್ಕಾಗಿ ಮೊನ್ನೆ ಅಂದ್ರೆ 4 ದಿವ್ಸ ಹಿಂದನೇ ನೋಡಿದ್ದೆ, ಅವತ್ತೇನೂ ಇದ್ದಿದ್ದಿಲ್ಲ. ಇವತ್ತು ನೋಡ್ತೀನಿ ಫುಲ್ ತುಂಬಿಟ್ಟವು. ಹಾಗಾಗಿ ಅವನ್ನ ಫಸ್ಟಿಗೆ ಒಯ್ದು ನೀರಾಗ ಹಾಕಿ ತೊಳೆದ್ಬಿಟ್ಟು ಆರಾಕಕ್ಕೆ ಹಾಕಿದ್ದೀನಿ ನೋಡ್ರಿ. ಅಂದ್ರೆ ಬ್ಯಾರೆಯವರು ಮಾಡಿಸ್ಕೊಂಡ್ ಬರ್ಬೋದು, ಇಲ್ಲಾಂದ್ರೆ ಹಂಗೆ ಇಟ್ಬಿಟ್ರೆ ಎಲ್ಲ ತಿಂದು ಹಾಳಾಗ್ಬಿಟ್ರೆ ರೊಕ್ಕ ಕೊಟ್ಟು ತಂದಿದ್ದು ಎಲ್ಲ ವೇಸ್ಟ್ ಆಗ್ಬಿಡ್ತಾವಲ್ರಿ. ಹಾಗಾಗಿ ನೀರಾಗ ಹಾಕಿ ಒಂದು ನಾಲ್ಕೈದು ಸಲ ತೊಳೆದ್ಬಿಟ್ಟು ಒಣಗಿಸಕ್ಕೆ ಹಾಕಿದ್ದೀನಿ. ಅಂದ್ರೆ ಬಿಸಿಲು ಇಲ್ಲಲ್ಲ, ಬಿಸಿಲಿದ್ರೆ ಬಿಸಿಲಿಗೆ ಹಾಕ್ಬೋದಿತ್ತು. ಇಲ್ಲೇ ಗಾಳಿಗೆ ಹಾಕಿದ್ದೀನಿ ರೀ, ಫ್ಯಾನ್ ಹಚ್ಬಿಟ್ಟು ಒಣಗಿಸಿದ್ರೆ ಆಯಿತು. ಮತ್ತು ಬಿಸಿಲಿದ್ದಾಗ ಬಿಸಿಲಿಗೆ ಹಾಕಿ ಒರೆಸ್ಕೊಂಡು ಬಂದ್ರೆ ಆಯಿತು. ಬ್ಯಾರೆಯರೇ ಯೂಸ್ ಮಾಡಕ್ಕೆ ಬರುತ್ತೆ, ಸುಮ್ಮನೆ ರೊಕ್ಕ ಕೊಟ್ಟು ತಂದು ಯಾಕೆ ವೇಸ್ಟ್ ಮಾಡೋದಂತೆ. ಅವನು ತೊಳೆದು ಹಾಕಿದ್ದೀನಿ ರೀ. ಇನ್ನು ಗೋಧಿ ಜೋಳ ಹಸನ್ ಮಾಡಿಬಿಟ್ಟು ಆಮೇಲೆ ಅರ್ಬಿ ತೊಳೆದು ಮತ್ತು ಹೊರಗಡೆ ಹೋಗ್ಬೇಕಾಗೈತ್ರಿ. ಅಂದ್ರೆ ಆಶ್ರಮಕ್ಕೆ ಹೋಗ್ಬೇಕಂದೈತಿ, ಆಶ್ರಮ ಜಾತ್ರೆ ಐತ್ರಿ. ಅಂದ್ರೆ ನಾಳೆ ಗುರು ಪೌರ್ಣಿಮೆ ಐತಿ. ಇವತ್ತಿಂದ ಇವತ್ತು ನಾಳೆ ಮತ್ತು 2 ದಿವಸ ಆಶ್ರಮ ಒಳಗೆ ಫಂಕ್ಷನ್ ಆಗಲಿ ಮತ್ತು ಜನನೂ ಜಾಸ್ತಿ ಬರ್ತಾರೆ. ಹಾಗಾಗಿ ಇವತ್ತು ಹೋಗಿ ಬಂದ್ರೆ ಆಯಿತು. ನಾಳೆ ನೋಡಬೇಕು, ಜಾಸ್ತಿ ಜನ ಇರ್ತಾರೆ ಮತ್ತು ದಿನ ದಿನ ಹೋಗೋದಾಗಂಗಿಲ್ಲ ರೀ. ಅಲ್ಲೇ ಮನೆ ಸಮೀಪ ಇದ್ದವರು ಹೋಗ್ಬೋದು. ಇವತ್ತು ಮತ್ತು ನಾಳೆಗಂತೂ ಜನ ಸಿಕ್ಕಾಪಟ್ಟೆ ಬರ್ತಾರೆ. ಹಾಗಾಗಿ ಇವತ್ತು ಬುಧವಾರ ಐತಲ್ರಿ, ಹಾಗಾಗಿ ಸ್ವಲ್ಪ ಕಾಯಿಪಲ್ಯ ತೊಗೊಂಡು ಹಂಗೆ ಆಶ್ರಮಕ್ಕೆ ಹೋಗಿ ಬಂದ್ರಾಯ್ತಂತ ಮನು ನಾನು ಹೊಂಟಿವಿ ನೋಡ್ರಿ. ಟೈಮ್ ಆಲ್ರೆಡಿ 12 ಗಂಟೆ ಆಗ ಬಂದಿದ್ದ. ಹಾಗಾಗಿ ಕಾಯಿಪಲ್ಯ ತೊಗೊಂಡ್ಶಿಂದ ಇಲ್ಲಿ ಆಶ್ರಮಕ್ಕೆ ಬಂದೀವಿ ನೋಡ್ರಿ. ಎಷ್ಟು ಜನ ಅದಾರು, ಇನ್ಮೇಲಿಂದ ಜಾಸ್ತಿ ಬರ್ತಾರೆ, ಸಂಜೆಕಂತೂ ಇನ್ನೂ ಜಾಸ್ತಿ ಇರ್ತಾರೆ.
ಕೇಳಿಸ್ಲಿಲ್ಲ ನಿಮ್ಗೆ? ಮತ್ ನೀ ಯಾರಿಗ್ ಫೋನ್ ಹಚ್ಚಾತ್ರಿ?
ನಾವು ಈ ಕಡೆಯಿಂದ ಹೋಗಿದ್ದೀವಿ ರೀ. ಮತ್ತು ಗುಡಿ ಅಕ್ಕೋರು ಆಗಲಿ ಮತ್ತು ಪವಿತ್ರ ಅಕ್ಕೋರು, ಬೆಂಕಿ ಅಂಟಿ ಎಲ್ಲರೂ ಬಂದಿದ್ರ. ಹಾಗಾಗಿ ಫಸ್ಟಿಗಿದ್ರೆ ಗುಡಿಗೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ದೇಣಿಗೆ ಕೊಡೋದಿರುತ್ತಲ್ರಿ. ಅಂದ್ರೆ ತಮ್ಮ ಭಕ್ತಿ ಅನುಸಾರ ಎಷ್ಟಾದ್ರೂ ಕೊಡ್ಬೋದು. ಅಲ್ಲಿ ದೇಣಿಗೆ ಕೊಟ್ಟು ಹೋದ್ರಾಯ್ತಂತ ಎಲ್ಲರೂ ದೇಣಿಗೆ ಕೊಡಾಕಂತೀವಿ ನೋಡ್ರಿ. ಅಂದ್ರೆ ಅಮೌಂಟ್ ಕೊಡೋದು, ಜೋಳ ಗೋಧಿ ಮತ್ತು ಅಕ್ಕಿ ಎಲ್ಲರೂ ತಂದು ಕೊಡ್ತಾರೆ. ಅವ್ರ ಕೈಲೇ ಏನಾಗುತ್ತೆ ಸಾಧ್ಯ ಆಗುತ್ತಲ್ಲ ಇಲ್ಲಿ ಅನ್ನ ಪ್ರಸಾದಕ್ಕೆ ತಂದು ಕೊಡ್ತಾರೆ. ನಮ್ಮ ಭಕ್ತಿ ಎಷ್ಟೈತಲ್ಲ ಅಷ್ಟೇ ಕೊಟ್ಬಿಟ್ಟು ಇನ್ನು ಒಳಗಡೆ ಹೊಂಟಿವಿ ನೋಡ್ರಿ. ರಂಗೋಲಿ ಎಷ್ಟು ಮಸ್ತ್ ಹಾಕ್ಯಾರು. ಅಂದ್ರೆ ಇದು ಮಲ್ಲಿಕಾರ್ಜುನ ಸ್ವಾಮಿಗಳದ ಗದ್ದುಗಿರಿ. ಈ ಕಡೆ ಸಿದ್ದೇಶ್ವರ ಸ್ವಾಮಿಗಳ ಫೋಟೋನು ಇಟ್ಟಾರು. ಅಂದ್ರೆ ಸಿದ್ದೇಶ್ವರ ಸ್ವಾಮಿಗಳು ಯಾವುದೇ ರೀತಿ ಗದ್ದಿಗೆ ಆಗಲಿ ಏನೂ ಇಲ್ಲ ರೀ. ಅವರು ಆ ರೀತಿ ಏನೂ ಮಾಡಬಾರ್ದು ಅಂತೇಳಿ ಮೊದಲೇ ಹೇಳಿಬಿಟ್ಟಿದ್ರಂತ. ಹಾಗಾಗಿ ಏನೂ ಮಾಡೋಕ್ಕೆ ಹೋಗಿಲ್ಲ. ಈಗ ಫೈನಲಿ ಆಶ್ರಮ ಒಳಗೆ ಬಂದ್ವಿ ನೋಡ್ರಿ. ನಮಸ್ಕಾರ ಮಾಡಿ ಬರೋಣ ಬರ್ರಿ. ಅಂದ್ರೆ ಬಿಜಾಪುರದಾಗ ಇದ್ದವ್ರಿಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ರೀ, ಗುರು ಪೂರ್ಣಿಮಾ ದಿವಸ ಆಶ್ರಮ ಜಾತ್ರೆ ಇರುತ್ತಂತೇಳಿ. ಅದಕ್ಕಾಗಿ ಇವತ್ತೂ ಮತ್ತು ನಾಳೆ 2 ದಿವಸ ಅಂತೂ ಭಾಳ ರಶ್ ಇರುತ್ತೆ. ಅಂದರೆ ಈ ವರ್ಷ ಸ್ವಲ್ಪ ಕಮ್ಮಿನೇ ಅನ್ಸಾಕತ್ತೈತಿ, ಯಾಕಂದ್ರೆ ಹೋದ ವರ್ಷ ಕಂಪೇರ್ ಮಾಡಿಬಿಟ್ರೆ ಅಂದ್ರೆ ಜನ ಸ್ವಲ್ಪ ಕಮ್ಮಿನೇ ಬಂದಾರೆ. ಈ ಮಧ್ಯಾಹ್ನ ಟೈಮ್ದಾಗಂತೂ ಫುಲ್ ರಶ್ ಇರ್ತಿತ್ತು ಇಲ್ಲಿ ಗುಡಿ ಹತ್ರ, ಮತ್ತು ಅಲ್ಲಿ ಪ್ರಸಾದ ಅಂತಕ್ಕಂತೂ ಫುಲ್ ರಶ್ ಇರ್ತಿತ್ತು. ಇವತ್ತು ಜಾಸ್ತಿ ಜನನೇ ಇಲ್ಲ ನೋಡ್ರಿ, ಸ್ವಲ್ಪ ಜನ ಅದಾರು.
ನಾವು ಬಂದ್ಬಿಟ್ಟು ನಮಸ್ಕಾರ ಮಾಡಾಕಂತೀವಿ ನೋಡ್ರಿ. ನೀವು ನಮಸ್ಕಾರ ಮಾಡಿರಿ ಇಲ್ಲಿಂದಾನೆ. ಈಗಿದ್ರೆ ನಮಸ್ಕಾರ ಮಾಡಿಕೊಂಡು ಒಂದೆರಡು ರೌಂಡ್ ಹಾಕ್ಬಿಟ್ಟು ಅಲ್ಲಿ ಸಿದ್ದೇಶ್ವರ ಸ್ವಾಮಿಗಳ ಫೋಟೋಸ್ ಎಲ್ಲ ಹಾಕಿರ್ತಾರೆ, ಅಲ್ಲಿ ಅಷ್ಟೆಲ್ಲ ನೋಡಿಕೊಂಡು ಬರಬೇಕು. ನಾಳೆ ರಶ್ ಇರುತ್ತಲ್ಲ, ಇವತ್ತನ ಎಲ್ಲ ಚೆಂದಾಗಿ ನಮಸ್ಕಾರ ಮಾಡಿಬಿಟ್ಟು ಹೋದ್ರೈತೆ ಅಂತೇಳಿ. ನಾಳೆ ಫುಲ್ ಪಾಳೆ ಇರುತ್ತೆ, ಒಂದು ತಾಸು 2 ತಾಸುಗಟ್ಟಲೆ ಪಾಳೆ ನಿಂದಿರ್ಬೇಕಾಗುತ್ತೆ. ಅದಕ್ಕಾಗಿಯೇ ಮತ್ತು ನಿವಾಂತಂತ ಅನ್ಸಂಗಿಲ್ಲ ರೀ. ಅಲ್ಲಿ ನಮಸ್ಕಾರ ಮಾಡಿಬಿಟ್ಟು ಈ ಕಡೆ ಬಂದ್ವಿ ನೋಡ್ರಿ. ಸಿದ್ದೇಶ್ವರ ಸ್ವಾಮಿಗಳು ಇದ್ದಾಗ ಯಾವಾಗಲೂ ಇಲ್ಲೇ ಪ್ರವಚನ ಹೇಳ್ತಿದ್ರು. ಬೆಳಗ್ಗೆ ನಾವು 5:30ಗೆಲ್ಲ ಬಂದುಬಿಡ್ತಿದ್ದೀವಿ ಅವಾಗ ರೀ. ಫಸ್ಟ್ ತನೂ ಮನು ಸಣ್ಣವರಿದ್ದಾಗೂ ಕೆಲವೊಂದು ಸಲ ನಾನು ಅವರಿಗೆ ಮನೆಯೊಳಗೆ ಬಿಟ್ಬಿಟ್ಟು ನಾನು ಮತ್ತು ಅಕ್ಕೋರ ಸಂಗಟ ಬರ್ತಿದ್ದೆ ರೀ ಒಂದೊಂದು ಸಲ. ಅಂದರೆ ಬೆಳಗ್ಗೆ 5:30ಗೆ ಬರಬೇಕಿತ್ತು, ಇಲ್ಲಿ 6 ಗಂಟೆಗೆ ಪ್ರವಚನ ಸ್ಟಾರ್ಟ್ ಆಗ್ತಿತ್ತಲ್ರಿ. ಹಾಗಾಗಿ ಈಗಿದ್ರೆ ಇಲ್ಲಿ ಫೋಟೋಸ್ ಎಲ್ಲ ಹಾಕ್ಯಾರಂತ ಹೇಳಿದ್ದೆ ರೀ. ಇಲ್ಲಿ ನೋಡ್ಕೊತ ಹೊಂಟೀವಿ ನೋಡ್ರಿ. ಅಂದರೆ ಮಲ್ಲಿಕಾರ್ಜುನ ಸ್ವಾಮಿಗಳ ಫೋಟೋ ಮತ್ತು ಸಿದ್ದೇಶ್ವರ ಸ್ವಾಮಿಗಳ ಫೋಟೋಸ್ ಎಲ್ಲ ಇಲ್ಲಿ ಹಾಕ್ಯಾರ ನೋಡ್ರಿ. ಅಂದರೆ ಕೆಲವೊಂದು ಫೋಟೋಸ್ಗಳೆಲ್ಲ ಹಾಕಿದ್ರೆ ನಾವು ಎಲ್ಲ ನೋಡಿಬಿಟ್ಟು ನಮಸ್ಕಾರ ಮಾಡಿಕೊಂಡು ಹೋದ್ರೈತಂತ ನೋಡಾಕಂತೀವಿ ನೋಡ್ರಿ. ಎಲ್ಲ ನೋಡಿಬಿಟ್ಟು ನಮಸ್ಕಾರ ಮಾಡಿಕೊಂಡು ಇಲ್ಲಿ ಪ್ರಸಾದ ಮಾಡ್ಬೇಕಂತ ಬಂದೀವಿ ನೋಡ್ರಿ. ಇಲ್ಲಿ ಬಂದವರಂತೂ ಪ್ರಸಾದ ಮಾಡ್ದೇ ಯಾರೂ ಹಂಗೆ ಹೋಗಂಗಿಲ್ಲ ರೀ. ಎಷ್ಟೇ ದೊಡ್ಡ ವ್ಯಕ್ತಿ ಆದ್ರೂ ಅಷ್ಟೇ, ಯಾರೇ ಆಗಲಿ ಪ್ರತಿಯೊಬ್ಬರೂ ಇಲ್ಲಿ ಬಂದುಬಿಟ್ಟು ನಮಸ್ಕಾರ ಮಾಡಿಕೊಂಡು ಪ್ರಸಾದ ಮಾಡ್ಕೊಂಡೇ ಹೋಗ್ತಾರೆ. ಈಗಿದ್ರೆ ಬೆಂಕಿ ಅಂಟಿನೂ ಸಿಕ್ಕಿದ್ರೆ ಹಂಗೆ ಮಾತಾಡ್ಕೊತ ನಿಂತಿದ್ವಿ. ಅಂದರೆ ಅಂಕಲ್ ಭೇಟಿಯಾಗಿದ್ರೆ ಆಂಟಿ ಎಲ್ಲಿದಾರಂತ ಕೇಳಿದ ಕೂಡಲೇ ಈ ಕಡೆ ಹೋಗ್ಯಾರಂತ ಅಂದಿದ್ರೆ, ಹಂಗಾಗಿ ನಾವು ಅವ್ರಿಗೆ ಭೇಟಿ ಆಗ್ಬಿಟ್ಟು ಆಮೇಲೆ ಪ್ರಸಾದ ಮಾಡ್ರೈತಂತ ನಿಂತಿದ್ವಿ. ಅವರು ಕೈ ತಕ್ಕೊಂಡು ಬಂದರು, ಮಾತಾಡ್ಕೊಂತ ನಿಂತಿದ್ವಿ ನೋಡ್ರಿ. ಅಂದರೆ ಎಷ್ಟೋ ತನಕ ಆಯ್ತು ಹುಡ್ಕಾಡಕತ್ತಿದ್ವಿ, ಅವ್ರು ಈ ಕಡೆ ಬಂದಿದ್ರಲ್ಲ, ನಮಗೆ ಸಿಕ್ಕಿತ್ತಿಲ್ಲ. ಹಾಗಾಗಿ ನೀವು ಆರಾಮದ್ರೇನು, ನಾವು ಆರಾಮದಿರೇನು ಅಂತ ನಮ್ಮ ಕಡೆ ಯಾರೇ ಭೇಟಿ ಆಗಲಿ ಫಸ್ಟಿಗೆ ಕೇಳೋ ಭಾಷೆ ಅಂದ್ರೆ ಮಾತಂದ್ರೆ ರೀ ಆರಾಮಿದ್ರೇನು ಅಂಥೇಳಿ, ನಾವು ಆರಾಮದೀವಿ ರೀ, ನೀವು ಆರಾಮದ್ರಿ ಅಂತ ನಮ್ಮ ಕಡೆ ಅಂತೂ ಇದು ಎಲ್ಲರೂ ಕಂಪಲ್ಸರಿ ಕೇಳತ್ತಾರ ನೋಡ್ರಿ ಪ್ರತಿಯೊಬ್ಬರು. ಈಗಿದ್ರೆ ಸ್ವಲ್ಪ ಹೊತ್ತು ಮಾತು ಗೀತೆಲ್ಲ ಹೇಳ್ಬಿಟ್ಟು ಪ್ರಸಾದ ಮಾಡಾಕಂತೀವಿ ನೋಡ್ರಿ. ಇಲ್ಲಂತೂ ಹಾಲು ಹುಗ್ಗಿ ಮಸ್ತ್ ಇರುತ್ತೆ. ಮತ್ತು ಅನ್ನ ಸಾಂಬಾರು ಕುಂಬಳಕಾಯಿ ಪಲ್ಯ ಎಲ್ಲ ಮಾಡಿದರು. ಊಟ ಎಲ್ಲ ಮುಗಿಸ್ಕೊಂಡು 1-2 ತಾಸು ಕುಂತ್ಬಿಟ್ಟು ಫೈನಲಿ 4:30ಗೆ ಮನೆಗೆ ಬಂದೀವಿ ನೋಡ್ರಿ. ಮನೊಂದು ಕ್ಲಾಸ್ ಐತಂತ ಜಲ್ದಿನೇ ಬಂದ್ವಿ. ಈಗಿದ್ರೆ ಬಂದುಬಿಟ್ಟು ಫ್ರೆಶ್ ಅಪ್ ಆಗಿ ನಿಂತಿದ್ದೆ ನೋಡ್ರಿ. ಎಷ್ಟೋನ ಏನಂತಾರೆ.
ಕುರಿಗಳು ಅದಾವೆ ನೋಡ್ರಿ, ಕುರಿ ಮತ್ತು ಆಡು ಅಂದ್ರೆ ಉಣ್ಣಿ ಕುರಿ ಅಂತಾರೆ ನಮ್ಮ ಕಡೆ ರೀ ಇವಕ್ಕೆ. ಮತ್ತು ಈ ಕಡೆ ಆಡನ್ನೂ ಅದಾವು. ಇಲ್ಲಿ ನಾವು ಏನೇ ಗಿಡ ಹಚ್ಬಿಟ್ರೂ ಎಲ್ಲ ತಿಂದ್ಬಿಟ್ಟು ಹೋಗ್ತಾವ್ರಿ. ಅಂದ್ರೆ ಈಗ ಮಳೆ ಐತಿಲ್ಲೋ, ಫುಲ್ ಇಷ್ಟೊಕ್ಕನೆ ಎಲ್ಲ ಬಂದ್ಬಿಡ್ತಾರೆ, ಮನೆ ಮುಂದೆಲ್ಲ ಬಂದು ನಿಂತಿರ್ತಾವೆ, ಒಂದೊಂದು ತಾಸುಗಟ್ಟಲೆ ಹೋಗೋದೇ ಇಲ್ಲ. ಹಾಗಾಗಿ ಹೊರಗಡೆ ಏನೇ ಹಚ್ಬಿಟ್ರೆ ಎಲ್ಲ ತಿಂದ್ಕೊಂಡು ಹೋಗ್ತಾವೆ, ಅದೇ ಬೇಸರ ಅಂತ ಅನ್ಸುತ್ತೆ. ಅಂದ್ರೆ ತುಳಸಿ ಗಿಡ ಮತ್ತು ಅಲೋವೆರಾ ಎಲ್ಲ ಹಚ್ಚಿದೆಲ್ಲ ತುಳಿದ್ಬಿಟ್ಟು ತಿಂದು ಹೋಗ್ಯಾವು. ಸ್ವಲ್ಪ ಬೇಜಾರು ಅನ್ಸಾಕತ್ತಿತ್ತು, ಏನೂ ಮಾಡೋಕ್ಕಾಗಂಗಿಲ್ಲಲ್ರಿ. ಪ್ರಾಣಿಗಳಿಗೆ ಏನು ಗೊತ್ತಾಗ್ತೈತಿ, ಅವಕ್ಕೆ ಏನು ತಿನ್ಬೇಕು ಅನ್ಸುತ್ತೆ ಅವ್ನು ತಿಂತಾವು. ಮತ್ತು ಇಲ್ಲಿ ಹಚ್ಚಾರು ಇಲ್ಲಿ ಹೋಗ್ಬಾರ್ದು ಅಂತ ಅವಕ್ಕಂತೇನು ಗೊತ್ತಾಗಂಗಿಲ್ಲಲ್ಲ. ಹಾಗಾಗಿ ಅದಕ್ಕೆ ಹಚ್ಚಾಕನ ಹೊರಗಡೆ ಹೋಗ್ಬಾರ್ದು ಅಂತ ಅನ್ನಿಸ್ತು ನನಗೂ ಭೀ. ಈಗಿದ್ರೆ ಸಬ್ಸಿ ಪಲ್ಯ ತಂದಿದ್ದೆ ರೀ. ಅಂದರೆ ಇವತ್ತು ಬುಧವಾರ ಎಲ್ಲ ಸ್ವಲ್ಪ ಸಬ್ಸಿ ಪಲ್ಯ, ಹಾಗಲಕಾಯಿ ಎಲ್ಲ ತೊಗೊಂಡು ಬಂದಿದ್ದೆ. ಅಂದರೆ ಕಾಯಿ ಪಲ್ಯ ಅಂತೂ ಸ್ವಲ್ಪ ಜಾಸ್ತಿ ರೇಟ್ ಐತ್ರಿ. ಚೌಳಿಕಾಯಿ ಆಗಲಿ ಬೆಂಡೆಕಾಯಿ ಆಗಲಿ 30 ರೂಪಾಯಿ 40 ರೂಪಾಯಿ ಪಾವು ಕೆಜಿ ಹೇಳ್ತಾರೆ. ಒಂದು ಪಾವು ಕೆಜಿ ತಂದ್ರೆ ನಮಗಂತೂ ಸಾಲೋದೇ ಇಲ್ಲ ರೀ. ಬೆಂಡೆಕಾಯಿ ಆಗಲಿ ಚೌಳಿಕಾಯಿ ಆಗಲಿ. ಅಂದರೆ ಚೌಳಿಕಾಯಿ ಏನೋ ಸ್ವಲ್ಪ ಸಾಲ್ಬೋದು, ಆದರೆ ಬೆಂಡೆಕಾಯಿ ಮಾತ್ರ ಸಾಲೋದೇ ಇಲ್ಲ ರೀ, ಸ್ವಲ್ಪ ಬರ್ತಾವೆ. ಹಾಗಾಗಿ ಚೌಳಿಕಾಯಿ ಬೆಂಡೆಕಾಯಿ ಅಂತ ತರಕ್ಕೆ ಹೋಗಿಲ್ಲ ರೀ. ಬರೀ ಹಾಗಲಕಾಯಿ ಮತ್ತು ಸಬ್ಸಿ ಪಲ್ಯ ಎಲ್ಲ ತಂದಿದ್ದೀನಿ. ಅಂದರೆ ಬಟಾಟೆ ಅದಾವು ಮತ್ತು ಬದ್ನಿಕಾಯಿ ಅದಾವ ಅಂಥೇಳಿ. ಈಗಿದ್ರೆ ಸಬ್ಸಿ ಪಲ್ಯ ಹಾಕಿಬಿಟ್ಟು ಹಿಂಡಿ ಪಲ್ಯ ಮಾಡತ್ತೀನಿ ನೋಡಿರಿ. ಇದು ಅಂತೂ ಭಾಳ ಮಸ್ತ್ ಆಗುತ್ತೆ ರೊಟ್ಟಿ ಸಂಗಟ ಅಂತೂ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಒಂದು ರೊಟ್ಟಿ ಜಾಸ್ತಿನೇ ತಿನ್ಬೋದು, ಅಷ್ಟು ರುಚಿ ಆಗುತ್ತೆ ರೀ. ಈಗ ಹೆಸ್ರು ಕಾಳು ಮತ್ತು ಸಬ್ಸಿ ಪಲ್ಯ ಬಳಸಿಬಿಟ್ಟು ಹಿಂಡಿ ಪಲ್ಯ ಮಾಡ್ಬೇಕಂತ ಹೆಸ್ರು ಕಾಳು ತೊಗೊಂಡು ಒಂದೆರಡು ಸಲ ಸ್ವಚ್ಛ ತೊಳೆದ್ಬಿಟ್ಟು ಹೆಸ್ರು ಕಾಳಿಗೆ ನೀರು ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿ ಕುದ್ಸಾಕಿಡ್ಬೇಕ್ರಿ. ಉಪ್ಪು ಮತ್ತು ಅರ್ಶಿನ ಪುಡಿ ಏನೂ ಹಾಕಕ್ಕೆ ಹೋಗ್ಬಾರ್ದು, ಹಂಗೆ ಕುದಿಸ್ಬೇಕ್ರಿ. ಬೇಕಂದ್ರೆ ಸ್ವಲ್ಪ ಹೆಸ್ರು ಕಾಳನ್ನ ಬಿಸಿ ಮಾಡ್ಕೊಂಡ್ಬಿಟ್ಟು ಕುದಿಸ್ಬೋದು. ನಾನು ಹಂಗೆ ಕುದ್ಸಾಕಿಟ್ಟಿದ್ದೀನಿ ನೋಡಿರಿ. ಈ ಕಡೆ ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿನ ಕುಟ್ಟಿಟ್ಕೋಬೇಕು ಮತ್ತು ಹಸಿ ಮೆಣಸಿನ್ಕಾಯಿ ಕುಟ್ಟಿಟ್ಕೋಬೇಕು ರೀ. ಅಂದರೆ ಇದಕ್ಕೆ ಕೆಂಪು ಖಾರ ಆಗಲಿ ಮಸಾಲೆ ಖಾರ ಆಗಲಿ ಹಾಕಿಬಿಟ್ರೆ ಅಷ್ಟು ರುಚಿ ಬರೋಂಗಿಲ್ಲ ರೀ. ಹಸಿ ಮೆಣಸಿನ್ಕಾಯಿ ಹಾಕಿಬಿಟ್ರೆ ಜಾಸ್ತಿ ಟೇಸ್ಟ್ ಆಗೋದು. ಹಾಗಾಗಿ ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ಸುಲಿದ್ಬಿಟ್ಟು ಅದನ್ನೂ ಕುಟ್ಟಿಟ್ಟಿದ್ದೀನಿ. ಈ ಕಡೆ ಹಸಿಮೆಣ್ಸಿನ್ಕಾಯಿ ಅಂದ್ರೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಕಟ್ ಮಾಡಿಬಿಟ್ಟು ಕುಟ್ಟಾಕಂತೀನಿ ನೋಡಿರಿ. ಅಂದ್ರೆ ಅದು ಸಣ್ಣ ಆಗಂಗಿಲ್ಲಲ್ಲ, ಅದಕ್ಕಾಗಿ ಸ್ವಲ್ಪ ಕಟ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಸ್ವಲ್ಪ ದಪ್ಪ ದಪ್ಪ ಕುಟ್ಟಿ ಇಟ್ಟಿದ್ದೀನಿ ರೀ. ಭಾಳ ಸಣ್ಣದೇನು ಆಗೋದು ಬೇಕಾಗಿಲ್ಲ, ಸ್ವಲ್ಪ ತರಿ ತರಿ ಆಗಿದ್ರೆ ನಡೀತೈತಿ. ಈ ಕಡೆ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಕುಟ್ಟಿಟ್ಬಿಟ್ಟು ಸಬ್ಸಿ ಪಲ್ಯ ಕಟ್ ಮಾಡಾಕಂತೀನಿ ನೋಡಿರಿ. ಸ್ವಲ್ಪ ಸಣ್ಣಗೆ ಸಬ್ಸಿ ಪಲ್ಯ ಎಲ್ಲ ಕಟ್ ಮಾಡ್ಕೋಬೇಕು. ಅಂದರೆ ಇದೇ ರೀತಿ ನೀವು ಮೆಂತಿ ಪಲ್ಯ ಹಾಕಿಬಿಟ್ಟಾದರೂ ಮಾಡ್ಕೋಬೋದು, ಇಲ್ಲ ಸಬ್ಸಿ ಪಲ್ಯ ಹಾಕಿಬಿಟ್ಟಾದ್ರೂ ಮಾಡ್ಬೋದು ರೀ. ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ. ಈ ಕಡೆ ಹೆಸ್ರು ಕಾಳು ಕುದ್ದಿದ್ದು ಮತ್ತು ಸಬ್ಸಿ ಪಲ್ಯನೂ ಕಟ್ ಮಾಡಿ ಇಟ್ಟಿದ್ದೆ ಅಂದರೆ ಇನ್ನು ಒಗ್ಗರಣೆ ಅಷ್ಟು ಮಾಡ್ಕೊಂಬಿಟ್ರೆ ಆಯಿತು. ಸಿಂಪಲ್ಲಾಗಿ ಇರುತ್ತೆ ರೀ ಒಗ್ಗರಣೆ, ಏನು ಜಾಸ್ತಿ ಏನು ಕಷ್ಟನೇ ಅಲ್ಲ. ಸ್ವಲ್ಪ ಎಣ್ಣೆ ಮತ್ತು ಜಾಸ್ತಿ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್, ರುಚಿ ತಕ್ಕಷ್ಟು ಉಪ್ಪು, ಒಂಚೂರು ಅರ್ಶಿನ ಪುಡಿ ಹಾಕಿಬಿಟ್ಟು ಒಗ್ಗರಣೆ ರೆಡಿ ಮಾಡ್ಕೋಬೇಕ್ರಿ.
ಅದು ಮಸಾಲ ಇದು ಮಸಾಲ ಹಾಕಬೇಕಂತೇನು ಇಲ್ಲ ರೀ. ಸಿಂಪಲ್ಲಾಗಿ ಇದೇ ರೀತಿ ಮಾಡಿಬಿಟ್ರೆ ಟೇಸ್ಟ್ ಆಗೋದು. ಇದಕ್ಕೆ ಯಾವುದೇ ಮಸಾಲೆಗಳನ್ನು ಆ್ಯಡ್ ಮಾಡೋಕ್ಕೆ ಹೋಗಬಾರ್ದು. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಪಲ್ಯ ನೋಡಿರಿ ಇದು ಅಂತೂ ಹಿಂಡಿ ಪಲ್ಯ. ಇದಕ್ಕೆ ಹಿಂಡಿ ಪಲ್ಯ ಯಾಕಂತಾರಂತ ನನಗೂ ಗೊತ್ತಿಲ್ಲ ರೀ, ಆದರೆ ನಮ್ಮ ಕಡೆ ಮಾತ್ರ ಈ ರೀತಿ ಮಾಡಿದಾಗ ಹಿಂಡಿ ಪಲ್ಯ ಅಂತಾರೆ. ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ರೀ. ಒಗ್ಗರಣೆ ಎಣ್ಣೆ ಮತ್ತು ಕುಟ್ಟಿದ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಸ್ವಲ್ಪ ಹುರ್ಕೊಂಡು ರುಚಿ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಶಿನ ಪುಡಿ ಹಾಕಿ ಕಟ್ ಮಾಡಿಟ್ಟಿದ್ದ ಸಬ್ಬಸ್ಗಿ ಸೊಪ್ಪು ರೀ ಹಾಕಿ ಚಲೋತ್ನಾಗೆ ಹುರ್ಕೋಬೇಕು. ಹಸಿ ವಾಸನೆ ಹೋಗೋ ಮಟ್ಟ ಅದನ್ನ ಎಣ್ಣೆ ಒಳಗೆ ಹುರ್ಕೊಂಡ್ಬಿಟ್ಟು ಆಮೇಲೆ ಕುದಿಸಿಟ್ಟಿದ್ದ ಹೆಸ್ರು ಕಾಳನ್ನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಹೆಸ್ರು ಕಾಳು ಹಾಕಿ ಮಾಡೋಕೆ ಇಷ್ಟ ಇಲ್ಲ ಅಂದ್ರೆ ದಿಢೀರಾಗಿ ಸ್ವಲ್ಪ ಹೆಸ್ರು ಬ್ಯಾಳಿ ನೆನೆಸ್ಬಿಟ್ಟು ಆದ್ರೂ ಹಾಕಿಬಿಟ್ಟು ಮಾಡ್ಕೋಬೋದು. ಅದನ್ನೂ ಟೇಸ್ಟ್ ಮಸ್ತ್ ಇರುತ್ತೆ ನೋಡಿರಿ. ಇಲ್ಲ ತೊಗರಿ ಬೇಳೆನೂ ಹಾಕಿಬಿಟ್ಟು ಕೆಲವೊಬ್ಬರು ಮಾಡ್ತಾರೆ, ಅದನ್ನೂ ರುಚಿ ಆಗುತ್ತೆ. ಈಗ ಕಾಳು ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ರೆ ಹಿಂಡಿ ಪಲ್ಯ ರೆಡಿ ಐತೆ ನೋಡಿರಿ. ಇನ್ನು ರೊಟ್ಟಿ ಮಾಡೋ ಕೆಲಸ ಸ್ಟಾರ್ಟ್. ಇಷ್ಟ ಇರೋದ್ರಿ ಜೋಳದ ಹಿಟ್ಟು. ನಮ್ಮ ಮನೆಯವರು ಬೀಸಕ್ಕೆ ಹೋಗ್ಯಾರು. ಅವರು ಬೀಸ್ಕೊಂಡು ಬಂದಮೇಲೆ ಅಡುಗೆ ಮಾಡೋದಂದ್ರೆ ಲೇಟನ ಆಗೋದ್ರಿ. ಆಲ್ರೆಡಿ ಟೈಮ್ 7:30 ಆಗಿ ಹೋಗಿತ್ತ. ಅವರು ಬೀಸ್ಕೊಂಬರೋಟಿಗೆ 8:30 9 ಗಂಟೆ ಆಕ ಬರುತ್ತೆ. ಮತ್ತು ಅಡುಗೆ ಮಾಡ್ಬೇಕಂದ್ರೆ ಲೇಟನೇ ಆಗುತ್ತೆ. ಅದಕ್ಕಾಗಿ ಈಗಿದ್ರೆ ಪಲ್ಯ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ರೊಟ್ಟಿ ಮಾಡೋ ಕೆಲಸ ಸ್ಟಾರ್ಟ್ ನೋಡಿರಿ. ಅಂದ್ರೆ ರೊಟ್ಟಿ ಬಡಿಯಾಕ ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ ಇತ್ತೀಚೆಗೆ ರೀ. ನಾನು ಲಟ್ಟಿಸ್ಬಿಟ್ಟು ಮಾಡೋದನ್ನು ಕಲ್ತಿದ್ದೀನಿ. ಅಂದ್ರೆ ಬಡಿಯೋದು ಕೆಲಸ ಸ್ವಲ್ಪ ಜಾಸ್ತಿ ಅನಿಸುತ್ತೆ. ಲಟ್ಟಿಸ್ಬಿಟ್ರೆ ಅದು ರೊಟ್ಟಿನೂ ಜಲ್ದಿ ತೆಳ್ಳಗಾಗುತ್ತೆ ರೀ. ಮತ್ತು ಏನಂತಾರೋ ಜಾಸ್ತಿ ಕಷ್ಟನೂ ಅನ್ಸಂಗಿಲ್ಲ. ಅಂದ್ರೆ ಇದು ಒಮ್ಮೆ ಮಾಡಕ್ಕೆ ಹೋದ್ರೆ ಬರಂಗಿಲ್ಲ ರೀ. ನಾನು ಭಾಳ ಸಲ ಟ್ರೈ ಮಾಡಿಬಿಟ್ಟು ಕಲ್ತಿದ್ರೆ. ಅಂದ್ರೆ ಫಸ್ಟಿಗೆ ರೊಟ್ಟಿ ಹಿಟ್ಟು ತೊಗೊಂಡು ಈ ರೀತಿ ಸ್ವಲ್ಪ ತಟ್ಕೋಬೇಕು. ಅಂದ್ರೆ ಪೂರ್ತಿ ನಾವು ಚಪಾತಿ ಯಾವ ರೀತಿ ಮಾಡ್ತೀವಲ್ಲ ಆ ರೀತಿ ಮಾಡೋಕ್ಕಾಗಂಗಿಲ್ಲ. ಸ್ವಲ್ಪ ಅರ್ಧ ಈ ರೀತಿ ಕೈಲೆಲ್ಲ ಬಡಿದ್ಬಿಟ್ಟು ಆಮೇಲೆ ಬೆಲ್ಲಣಿಗೆ ತೊಗೊಂಡು ಲಟ್ಟಿಸ್ಬೇಕಾಗುತ್ತೆ ರೀ. ಅಂದ್ರೆ ಅರ್ಧ ಸ್ವಲ್ಪ ಏನಂತಾರೆ ಕಷ್ಟ ಕಮ್ಮಿ ಆಗುತ್ತೆ. ಪೂರ್ತಿ ದೊಡ್ಡದಾಗಿ ಮಾಡೋ ತನಕ ಸ್ವಲ್ಪ ಜಾಸ್ತಿ ಕೈ ನೋಸ್ತಾವಲ್ರಿ ಇತ್ತೀಚೆಗೆ. ಮತ್ತು ಎಲ್ಲರಿಗೆ ರೊಟ್ಟಿ ಬಿಡೋದಂದ್ರೆ ಸ್ವಲ್ಪ ಒಲ್ಲ ಅಂತ ಅನ್ಸುತ್ತೆ. ಈ ರೀತಿ ಲಟ್ಟಿಸ್ಬಿಟ್ಟು ಮಾಡಿಬಿಟ್ರೆ ಜಾಸ್ತಿ ಕಷ್ಟ ಅಂತ ಅನ್ಸಂಗಿಲ್ಲ ನೋಡಿರಿ. ಜಲ್ದಿ ರೊಟ್ಟಿ ದೊಡ್ಡನೂ ಆಗ್ತಾವೆ. ಮತ್ತು ಈ ರೀತಿ ಮಾಡಿದಾಗ ರೊಟ್ಟಿ ಏನೈತಲ್ಲ ತೆಳ್ಳಗೆ ಆಗ್ತಾವೆ. ನಾವು ಕೈಲೇ ಬಡಿದ್ಬಿಟ್ಟು ಮಾಡೋಕ್ಕಿಂತ ಈ ರೀತಿ ಲಟ್ಟಿಸ್ಬಿಟ್ಟು ಏನು ಮಾಡ್ತೀವಲ್ಲ ಜಾಸ್ತಿ ತೆಳ್ಳಗೆ ಆಗ್ತಾವೆ ರೀ. ನಮ್ಮ ಉತ್ತರ ಕರ್ನಾಟಕ ಮಂದಿಗಂತೂ ರೊಟ್ಟಿ ಸ್ವಲ್ಪ ದಪ್ಪ ದಪ್ಪ ಇದ್ಬಿಟ್ರೆ ಅಷ್ಟು ಇಷ್ಟನೇ ಆಗಂಗಿಲ್ಲ ನೋಡಿರಿ. ಬರೀ ತೆಳ್ಳಗೆ ರೊಟ್ಟಿನೇ ಬೇಡ್ತಾರೆ. ನಮಗೆ ಮಾತ್ರ ಮಾಡೋಕೆ ಬ್ಯಾಸರ ಅಂತ ಅನ್ಸುತ್ತೆ. ಅಂದ್ರೆ ಒನ್ ಟೈಮ್ ಮಾಡಿಕೊಡ್ಬೋದು. ಪ್ರತಿ ಸಲನೂ ಬಿಸಿ ಬಿಸಿ ದಪ್ಪ ರೊಟ್ಟಿ ತಿಂದರೆ ಹೊಟ್ಟೆ ತುಂಬೋದ್ರಿ. ತೆಳ್ಳಗೆ ರೊಟ್ಟಿ ಒಂದು ನಾಲ್ಕೈದು ತಿನ್ಬೇಕಾಗುತ್ತೆ. ಅದಕ್ಕಾಗಿ ಸ್ವಲ್ಪ ದಿಪ್ಪ ದಿಪ್ಪ ಮಾಡಿ ಕೊಟ್ಟರೆ ಇಷ್ಟನೇ ಆಗಂಗಿಲ್ಲ. ಇದೇ ರೀತಿ ತೆಳ್ಳಗೆ ರೊಟ್ಟಿ ಮಾಡಿ ಕೊಡಬೇಕಾಗುತ್ತೆ. ಹಾಗಾಗಿ ಲಟ್ಟಿಸ್ ಮಾಡಿಬಿಟ್ರೆ ಬೆಸ್ಟ್ ಆಗುತ್ತೆ ನೋಡಿರಿ. ಈಗ ರೊಟ್ಟಿ ಪಲ್ಯ ಎರಡು ರೆಡಿ ಆಗ್ಯಾವ ನೋಡಿರಿ. ಸ್ವಲ್ಪ ಹಾಗಲಕಾಯಿನ ಫ್ರೈ ಮಾಡಿದ್ದೆ. ಅಂದ್ರೆ ನಮ್ಮ ಮನೆಯೊಳಗೆ ಜಾಸ್ತಿ ಯಾರು ಹಾಗಲಕಾಯಿ ಈ ರೀತಿ ಹುರಿದು ಕೊಟ್ರೆ ತಿನ್ನಂಗಿಲ್ಲ ರೀ. ನನಗೆ ಇಷ್ಟ ಆಗುತ್ತೆ. ಅದಕ್ಕಾಗಿ ಸ್ವಲ್ಪ ಹಾಗಲಕಾಯಿನ ಹುರಿದ್ಬಿಟ್ಟು ಮಸ್ತಾಗಿ ಪ್ಲೇಟು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಇನ್ನು ಊಟ ಮಾಡೋದು ಬರ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ ನೋಡಿರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching.